ಸೊ ಗೆಳೆಯರೇ, ಈಗ ನಾವು ಶ್ರೀನಗರದ ದಾಲ್ ಲೇಕ್ ನಲ್ಲಿ ಬೋಟಿಂಗ್ ಮಾಡ್ತಾ ಇದ್ದೀವಿ. ಕಾಶ್ಮೀರದ ಅತಿ ಫೇಮಸ್, ವಿಶ್ವಪ್ರಸಿದ್ಧ ಬೋಟಿಂಗ್. ಸೊ ಇಲ್ಲಿ ನೋಡಿ, ಒಂದು ಟೀ ಮಾರಕ್ ಬಂದಿದ್ದೇನೆ ಆಯ್ತಾ. ಇಲ್ಲ ಇಲ್ಲ, ಬೇಡ, ಒಂದ್ ನಿಮಿಷ ತಡಿ. ಸೊ ಈಗ ನೋಡಿ, ಎಲ್ಲ ನೂರಾರು ಬೋಟ್ಗಳು.
चाट बनाओ, सलाद, mix fruit chaat. Sir जी, फ्रूट चाट बनाओ।
सर जी, सर, हेलो।
ಹಾ.
ये देखो, जो राइट साइड में हाउस है, लेफ्ट साइड में। इस टाइम में कहता हुआ यार। अच्छा, ये कर।
ಸೊ ಈ ದಾಲ್ ಲೇಕ್, ಬಹು ವಿಶಾಲವಾದ ದಾಲ್ ಲೇಕ್ ನಲ್ಲಿ ನೂರಾರು ಬೋಟ್ಗಳು ನೋಡ್ಬೋದು ನೀವು. ಸೊ ಇವತ್ತು ಶನಿವಾರ, ಆದ್ರಿಂದ ಜಾಸ್ತಿ ಪ್ರವಾಸಿಗರು ಸಹ ಜಾಸ್ತಿ ಇದ್ದಾರೆ.
हमको सीधा होटल जाना है, खाना खाना।
या, बस ये बना बस फोन ही करते हैं, ژٕ کر ژٕ پانے۔ ژےٚ چھا ییٚتھۍ نمبر، یہِ نہ یِہوے نمبر، کٔر مےٚ پَتہٕ فون۔ دوٚپمَے، ژٕ وَن ژٕ، پَتہٕ کَرٕ بہٕ، ژٕ کَر۔